ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಆಸ್ತೀಕನು ಜನಮೇಜಯನ ಯಜ್ಞವನ್ನು ಪ್ರಶಂಸೆ ಮಾಡಿದುದು ಎಂಬ 55ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಸ್ತೀಕನು ಜನಮೇಜಯನ ಸರ್ಪಯಾಗವನ್ನು ನಿಲ್ಲಿಸಬೇಕೆಂಬ ಉದ್ದೇಶದಿಂದಲೇ ಆ ಕುರಿತಾಗಿ ತನ್ನ ತಾಯಿಯಾದಂತಹ ಜರತ್ಕಾರುವಿನಿಂದ ನಿರ್ದೇಶಿಸಲ್ಪಟ್ಟು ತನ್ನ ಸೋದರ ಮಾವನಾದ, ಅಂದರೆ ತಾಯಿಯ ಅಣ್ಣನಾದಂತಹ ವಾಸುಕಿಗೂ ಸಮಾಧಾನವನ್ನು ಹೇಳಿ ಜನಮೇಜಯ ರಾಜನು ಸರ್ಪಯಾಗವನ್ನು ನಡೆಸುತ್ತಿದ್ದ ಸ್ಥಳಕ್ಕೆ ಬಂದು ಅಲ್ಲಿ ದ್ವಾರಪಾಲಕರಿಂದ ತಡೆಯಲ್ಪಟ್ಟವನಾಗಿ ಆ ಯಾಗವನ್ನು ಯಾಗದೀಕ್ಷಿತನಾದ ಜನಮೇಜಯನನ್ನು ಸ್ತುತಿಸುತ್ತಿರುವನು. ಆಸ್ತೀಕನು ಆ ಯಾಗಶಾಲೆಯ ಮುಂದೆ ನಿಂತು ಹೇಳುತ್ತಿರುವನು. ಹಿಂದೆ ಪ್ರಯಾಗ ಕ್ಷೇತ್ರದಲ್ಲಿ ಸೋಮನ ಯಜ್ಞ, ವರುಣನ ಯಜ್ಞ, ಪ್ರಜಾಪತಿಯಾದ ಬ್ರಹ್ಮನ ಯಜ್ಞ ಇವೆಲ್ಲವೂ ನಡೆದವು. ಓ ಭರತ ಕುಲೋತ್ತಮ ಪರೀಕ್ಷಿತ್ ಕುಮಾರ, ಈ ನಿನ್ನ ಯಜ್ಞವು ಅದೇ ವಿಧವಾದುದು. ನಿನ್ನ ಇಷ್ಟರಾದ ನಮ್ಮೆಲ್ಲರಿಗೂ ಇದರಿಂದ ಕ್ಷೇಮವಾಗಲಿ. ಇಂದ್ರನ ಯಾಗಗಳು 100 ಎಣಿಸಲ್ಪಟ್ಟಿವೆ. ಆ 100 ಯಾಗಗಳನ್ನು 100ರಿಂದ ಗುಣಿಸಿದರೆ ಎಷ್ಟಾಗುವುದು? ಆ 10,000 ಯಾಗಗಳಿಗೆ ಸಮಾನವಾದುದು ಈ ನಿನ್ನ ಯಾಗವು. ಓ ಭರತ ಕುಲಾಗ್ರಣಿ ಪರೀಕ್ಷಿತ್ ಕುಮಾರ, ಇದರಿಂದ ನಮ್ಮ ಪ್ರಿಯ ಜನಗಳಿಗೆಲ್ಲ ಕ್ಷೇಮ ಉಂಟಾಗಲಿ. ಗಯ, ಶಶಿಬಿಂದು, ವೈಶ್ರವಣರೆಂಬುವರ ಯಾಗಗಳಂತೆಯೇ ಈ ನಿನ್ನ ಯಾಗವು ಅತಿಶಯಿಸಿದೆ. ಓ ಭರತ ವಂಶಾಗ್ರಣಿ ಪರೀಕ್ಷಿತ್ ಕುಮಾರ, ನಮ್ಮ ಇಷ್ಟ ಜನಕ್ಕೆಲ್ಲ ಇದರಿಂದ ಕ್ಷೇಮ ಉಂಟಾಗಲಿ. ಇಲ್ಲಿ ಗಮನಿಸಿದರೆ ಆಸ್ತೀಕನು ಪದೇ ಪದೇ ನಮ್ಮ ಇಷ್ಟ ಜನಕ್ಕೆಲ್ಲ ಇದರಿಂದ ಕ್ಷೇಮ ಉಂಟಾಗಲಿ ಎಂದು ಹೇಳುತ್ತಿರುವನು. ಆತನ ಇಷ್ಟ ಜನಗಳಲ್ಲಿ ವಾಸ್ತವವಾಗಿ ಜನಮೇಜಯನಿಗೆ ಹೋಲಿಸಿದರೆ ಆತ ಇಷ್ಟ ಜನಗಳೆಂದು ಹೇಳುತ್ತಿರುವುದು ಆ ರಾಜ್ಯದ ಸಕಲ ಪ್ರಜೆಗಳಿಗೆ. ಆದರೆ ಅದರಲ್ಲಿ ಆಸ್ತೀಕನ ಪ್ರಿಯಜನಗಳಾದಂತಹ ವಾಸುಕಿಯೇ ಮೊದಲಾದ ಸರ್ಪಗಳು ಸೇರಿಕೊಂಡಿವೆ. ನೃಗನ ಯಜ್ಞ, ಅಜಮೀಢನೆಂಬ ರಾಜನ ಯಜ್ಞ, ದಶರಥ ಪುತ್ರನಾದ ಶ್ರೀರಾಮನ ಯಜ್ಞ ಇವು ಹೇಗಿದ್ದವು? ಈ ನಿನ್ನ ಯಾಗವು ಅವುಗಳಿಗೆ ಸಾಟಿಯಾದುದು. ಓ ಭರತವಂಶ ತಿಲಕ ಪರೀಕ್ಷಿತ್ ಕುಮಾರ, ನಮ್ಮ ಪ್ರಿಯಜನಗಳಿಗೆ ಇದು ಕ್ಷೇಮಕರವಾಗಿರಲಿ. ಅಜಮೀಢ ಕುಲದಲ್ಲಿ ಧರ್ಮದೇವತೆಯ ಪುತ್ರನಾಗಿ ಜನಿಸಿದ ಯುಧಿಷ್ಠಿರನ ಯಾಗಕ್ಕೆ ಸಾಟಿಯಾದುದು ಈ ನಿನ್ನ ಯಾಗವು. ಓ ಭಾರತ ಕುಲೋತ್ತಮ ಪರೀಕ್ಷಿತ್ ಕುಮಾರ, ನಮ್ಮ ಪ್ರಿಯರಿಗೆಲ್ಲ ಕ್ಷೇಮ ಉಂಟಾಗಲಿ. ಸತ್ಯವತಿ ಪುತ್ರನಾದ ಶ್ರೀಕೃಷ್ಣ ದ್ವೈಪಾಯನನ ಯಾಗವು ಹಿಂದೆ ನಡೆಯಿತು. ಅದರಲ್ಲಿ ಅವನೇ ತಾನಾಗಿ ಕ್ರಿಯೆಗಳನ್ನು ನಡೆಸಿದನು. ಈ ನಿನ್ನ ಯಾಗವು ಅದಕ್ಕೆ ಸಮಾನವಾದುದು. ನಮ್ಮ ಪ್ರಿಯರಿಗೆಲ್ಲ ಕ್ಷೇಮವಾಗಲಿ.
ಈ ನಿನ್ನ ಯಾಗದಲ್ಲಿರುವ ಋತ್ವಿಕ್ಕುಗಳೆಲ್ಲರೂ ಸೂರ್ಯ ಸಮಾನ ತೇಜಸ್ಸುಳ್ಳವರು. ವೃತ್ರ ವೈರಿಯಾದ ಸಾಕ್ಷಾತ್ ದೇವೇಂದ್ರನ ಯಾಗದಲ್ಲಿದ್ದ ಋತ್ವಿಕ್ಕುಗಳಿಗೆ ಸಮಾನರು. ಇವರಿಗೆ ತಿಳಿಯಬೇಕಾದುದೊಂದಿಲ್ಲ. ಇಂತಹ ಸತ್ಪಾತ್ರದಲ್ಲಿ ಕೊಟ್ಟ ದಾನವು ಎಂದಿಗೂ ನಷ್ಟವಾಗದು. ಕೃಷ್ಣ ದ್ವೈಪಾಯನನೆಂಬ ವ್ಯಾಸ ಮಹರ್ಷಿಗೆ ಸಮಾನನಾದ ಋತ್ವಿಕ್ಕು ಲೋಕದಲ್ಲಿ ಬೇರೆ ಯಾವನೂ ಇಲ್ಲವೆಂಬುದನ್ನು ನಾನು ಚೆನ್ನಾಗಿ ಬಲ್ಲೆನು. ತಮ್ಮ ತಮ್ಮ ಕ್ರಿಯೆಗಳಲ್ಲಿ ಸಮರ್ಥರಾಗಿ ಈ ಭೂಮಿಯಲ್ಲಿ ಎಲ್ಲೆಲ್ಲಿ ಇರತಕ್ಕ ಋತ್ವಿಕ್ಕುಗಳು ಎಲ್ಲರೂ ಅವನ ಶಿಷ್ಯರೇ. ಅಂಥವರೆಲ್ಲರೂ ಇಲ್ಲಿ ಸೇರಿರುವರು. ವಿಭಾವಸುವೆಂದು, ಚಿತ್ರಭಾನುವೆಂದು, ಹಿರಣ್ಯ ರೇತಸ್ಸೆಂದು, ಹುತಭುಜನೆಂದು ಹೆಸರುಗೊಂಡ ಮಹಾತ್ಮನಾದ ಅಗ್ನಿದೇವನು ಪ್ರದಕ್ಷಿಣವಾಗಿ ಸುತ್ತುವ ಜ್ವಾಲೆಗಳೊಡನೆ ನೀನು ಕೊಡುವ ಹವಿಸ್ಸನ್ನು ಎಷ್ಟೋ ಆಶೆಯಿಂದ ಸ್ವೀಕರಿಸುತ್ತಿರುವನು. ಈ ಮನುಷ್ಯ ಲೋಕದಲ್ಲಿ ನಿನ್ನಂತೆ ಪ್ರಜೆಗಳನ್ನು ಧರ್ಮದಿಂದ ಪಾಲಿಸತಕ್ಕ ರಾಜನು ಬೇರೊಬ್ಬನಿಲ್ಲ. ನಿನ್ನ ಧೈರ್ಯಕ್ಕಾಗಿ ಸಂತೋಷಗೊಂಡನು. ನೀನೊಬ್ಬನು, ವರುಣನೊಬ್ಬನು, ಯಮನೊಬ್ಬನು, ಈ ಮೂವರೇ ಧರ್ಮಕ್ಕೆ ಪ್ರಭುಗಳು. ಇಂದ್ರನು ತಾನೇ ವಜ್ರಪಾಣಿಯಾಗಿ ಬಂದು ಈ ಲೋಕದಲ್ಲಿ ಪ್ರಜೆಗಳನ್ನು ಕಾಪಾಡುವಂತೆ ನೀನು ಜನರನ್ನು ಕಾಪಾಡುತ್ತಿರುವೆಯೆಂದು ನಾನು ಭಾವಿಸುವೆನು. ಈ ಲೋಕದಲ್ಲಿ ನಿನ್ನಂತಹ ಪ್ರಜಾರಕ್ಷಕನಾದ ಬೇರೆ ರಾಜನು ಈಗಲೂ ಇಲ್ಲ, ಮುಂದೆಯೂ ಇರಲಾರನು. ಖಟ್ವಾಂಗ, ನಾಭಾಗ, ಯಯಾತಿ, ದಿಲೀಪ, ಮಾಂಧಾತೃ ಮೊದಲಾದ ರಾಜರಿಗೆ ಸಮಾನವಾದ ಪ್ರಭಾವವುಳ್ಳ ಓ ಮಹಾರಾಜ, ನೀನು ಸೂರ್ಯನಿಗೆ ಸಮಾನವಾದ ತೇಜಸ್ಸುಳ್ಳವನು, ಭೀಷ್ಮನಂತೆ ಸ್ಥಿರ ವ್ರತವುಳ್ಳವನು. ವಾಲ್ಮೀಕಿಯ ವೀರ್ಯದಂತೆ ನಿನ್ನ ವೀರ್ಯವು ಗುಪ್ತವಾದುದು. ವಸಿಷ್ಠನ ಕೋಪದಂತೆ ನಿನ್ನ ಕೋಪವು ನಿನ್ನ ಮನಸ್ಸಿಗೆ ಅಧೀನವಾದುದು. ನಿನ್ನ ಪದವಿಯು ಇಂದ್ರ ಪದವಿಗೆ ಸಮಾನವಾದುದು. ಕಾಂತಿಯಿಂದ ನೀನು ಸಾಕ್ಷಾತ್ ನಾರಾಯಣನಂತೆ ಬೆಳಗುವೆ. ಧರ್ಮ ನಿರ್ಣಯವನ್ನು ತಿಳಿಯುವುದರಲ್ಲಿ ನೀನು ಯಮನಿಗೂ, ಸದ್ಗುಣಗಳಲ್ಲಿ ಕೃಷ್ಣನಿಗೂ ಸಮಾನನು. ವಸುಗಳಂತೆ ಸಂಪತ್ತುಗಳಿಗೆ ನಿವಾಸಭೂತನು. ಯಜ್ಞಗಳಿಗೆಲ್ಲ ನೀನೇ ವಿನಿಧಿ. ಬಲದಲ್ಲಿ ದಂಭೋದ್ಭವನೆಂಬ ರಾಜನಿಗೆ ಸಮಾನನು. ಪರಶುರಾಮನಂತೆ ಶಸ್ತ್ರಾಸ್ತ್ರಗಳಲ್ಲಿ ಪ್ರಾಜ್ಞನು. ಪೌರ್ವ ಮತ್ತು ತ್ರಿತರೆಂಬ ಇಬ್ಬರು ಋಷಿಗಳಿಗೂ ಭಗೀರಥನಿಗೂ ಸಮಾನವಾದ ನಿನ್ನ ತೇಜಸ್ಸು ಕಣ್ಣಿಂದ ನೋಡುವುದಕ್ಕೂ ದುಸ್ಸಹವೆನಿಸಿದೆ ಎಂದನು. ಈ ಸ್ತುತಿ ವಾಕ್ಯಗಳು ಆ ಯಾಗ ಸಭೆಯಲ್ಲಿದ್ದ ರಾಜನಿಗೂ ಸದಸ್ಯರಿಗೂ ಋತ್ವಿಕ್ಕುಗಳಿಗೂ ಅಗ್ನಿದೇವನಿಗೂ ಕಿವಿಗೆ ಬಿದ್ದು ಅವರಿಗೆ ಅಪಾರ ಸಂತೋಷವುಂಟಾಯಿತು. ಆಗ ಜನಮೇಜಯನು ಆ ಸಭೆಯಲ್ಲಿ ಇದ್ದವರೆಲ್ಲರ ಮುಖಲಕ್ಷಣಗಳಿಂದಲೂ ಇಂಗಿತಗಳಿಂದಲೂ ಅವರ ಅಭಿಪ್ರಾಯವನ್ನು ತಿಳಿದುಕೊಂಡು ಅವರೊಡನೆ ಹೀಗೆಂದು ಹೇಳುವನು. ಇದು 55ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.